ಬಾ. ಹಲೋ, ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೆ ಬಿ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೇನೆ. ನಾ ಭೀ ಚಲೋ ಇದ್ದೆ, ಮಸ್ತ್ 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 ಸೂಪರ್ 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 ಇದ್ದೆ. ಹೆಂಗಿದ್ರು ಭೀ ಚಲೋ ಇದೆ ಅಂತ ಹೇಳ್ಕೊಬೇಕಾಯ್ತದೆ, ಯಾಕಂದ್ರೆ ಎಣ್ಣೆ ಹಚ್ಚಿದಾರ ಪೂರ. ಹಿಂಗೆ ನೋಡ್ರಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಆಮೇಲೆ ಏನಪ್ಪ ಅಂತಂದ್ರೆ ಇವತ್ತು ನಾ ದಪಾಟಿ ಮಾಡ್ಲತ್ತಿದೆ.
ನಾ ತಿಂಬಲ್ಲ.
ತಿನ್ಬೇಡ ನೀ, ಗೋಬಿ ತಿಂದಿದ್ದೆಲ್ಲ ಸಾಕು. ಹ್ಞೂ ಬಜ್ಜಿ ಬಜ್ಜಿಗ ಇವತ್ತು ಬೊಕ್ಕಳ್ ದಿನ ಬಾದು ಧೈರ್ಯನೇ ಆಗಲ್ದು ಬರೋದು ಮಾಡ್ಲಕ್ಕ, ಅದಕ್ಕೆ ಲೇಟ್ ಆಯ್ತದ ಅಂತಂದು ಮಾಡ್ಲಕ್ಕೆ ಹೋಗಲ್ಲ. ಆಂಟಿ ಬಲ್ಲಿ ಎಳ್ಳು ತೊಗೊಂಬ ಹೋಗು.
ಆಂಟಿ
ಇದು ಆಂಟಿ ಬಲ್ಲಿ ಇಲ್ಲಿ ಏಯ್ ದುಕಾನ್ದಾಗ ಪ್ಯಾಕೆಟ್ದಾಗ ಚಲೋನ್ ಕೊಡೋನು
ಮಾಲ ಎಳ್ಳು ಈ ಭಾಷೆದಾಗ ಏನಂತಾರ?
ಎಳ್ಳೆ ಅಂತಾರೆ ಹೋಗು. ಇಲ್ಲಿ ಬಿ ಏನಿಲ್ಲ, ದಪಾಟಿ ಮಾಡ್ರಿ. ಇದು ಧೈರ್ಯನೇ ಸಾಕಾಗಲ್ದು, ಅದಕ್ಕೂ ಫೋಟೋ ಭಾಳ ಹೊತ್ತು ಹತ್ತುದಿಲ್ಲ, ಅದ್ರ ಮುಂದೆ ಇರಬೇಕಲ್ಲ ಅಂತ ಅನ್ನಿಸ್ತದು. ಅದಕ್ಕೆ ಇವತ್ತು ಏನು ಯಾಕಾಗಲ್ಲ, ಯಾಕೆ ಮಾಡೇ ಬಿಡರಿ ಅಂತಂದು ಮಾಡ್ಲತ್ತಿದೆ. ಏನು ಭೀ ಇಲ್ಲ, ಸಪ್ಪನ್ ಬೇಳೆ ದಪಾಟಿ ತುಪ್ಪ ತುಂಬ ಬೊಕ್ಕೊ ಬೊಕ್ಕುಳ್ ದಿನ ಆಯ್ತು ಮಾಡಿ ನಾರ, ಅದಕ್ಕೆ ದಪಾಟಿ ಮಾಡರಿ ಅಂತಂದು. ನೋಡಮ್ಮಿ ಹೆಂಗಾಯ್ತವ, ಬೊಕ್ಕುಳ್ ದಿನ ಆಯ್ತು ನಾ ಭೀ ಮಾಡಿ. ಏನೇನದ ಹಿಟ್ಟರ ಇಲ್ಲ ಥೋಡೆನೇ ಅದ, ಜೋಳದ ಹಿಟ್ಟು ಮಮ್ಮಿ ಕಳ್ಸ್ಕೊಡು ಅಂದಿದ್ದ. ವೈನಿ ಹೊಂಟ್ರಿ ಇವತ್ತು ಊರ್ಲಿಂದ, ಸೊ ತೊಗೊಂಡು ಬರ್ತಾರೆ ಅನ್ನಿಸ್ತದೆ ಹಿಟ್ಟೆಲ್ಲ. ಇಲ್ಲಿ ಏನು ಭೀ ಮಾಡಲ್ಲ, ಹಿಟ್ಟಾಗಲಿ ಖಾರ ಆಗಲಿ ಯಾವ್ದು ಭೀ ಏನು ಭೀ ಮಾಡಲ್ಲ, ಎಲ್ಲ ಊರ್ಲಿಂದ ಬರ್ತದೆ. ಮಮ್ಮಿ ಕಳ್ಸ್ಕೊಡ್ತಾರೆ ನಮ್ಮದು ಜೋಳದ ಹಿಟ್ಟಾಗಲಿ ಮತ್ತು ಖಾರ ಆಗಲಿ ಮತ್ತು ಬ್ಯಾಳಿ ತೊಗರಿ ಬ್ಯಾಳಿ ಆಗಲಿ ಎಲ್ಲ ಮಮ್ಮಿನೇ ಕಳ್ಸ್ಕೊಡ್ತಾರೆ ಊರ್ಲಿಂದ. ಇದು ಅವ್ರು ಭೀ ಖರೀದಿನೇ ತೊಗೋತಾರ, ಕಡೆಗೆ ಇಲ್ಲಿ ವೈನಿಗೆ ಆಗಲಿ ನನಗಾಗಲಿ ಇಲ್ಲೇ ಕಳ್ಸ್ಕೊಡ್ತಾರೆ, ಅದ್ರದ್ದೇನು ಟೆನ್ಷನ್ ಇಲ್ಲ. ಸುಮ್ಮನೆ ಬೆಂಗ್ಳೂರ್ದಾಗ ಜೀವನ ಮಾಡತ್ತಿದ್ದೇವೆ ನಾವು ಭೀ ಬೆಂಗ್ಳೂರ್ದಾಗ ಇದ್ದೇವು ಅಂತ ಎಲ್ಲ ಊರ್ಲಿಂದ ಬರ್ತದೆ. ಪಪ್ಪ ತಂದು ಕೊಡ್ತಾರೆ ಎಲ್ಲ, ಪಾಪ ಎಲ್ಲ ಅವ್ರ ಮೇಲೆ ಅದ. ಸರಿ ಮಾಡ್ರಿ. ನಾ ಹಿಂಗೆ ಮಾತಾಡ್ಕೊತಂತಂದ್ರೆ ಹಿಂಗೇನೆ ಕೂಡ್ತೆ, ನನಗೇನು ನಾಚಿಕೆ ಇಲ್ಲ ಏನಿಲ್ಲ ನನಗೂ. ಸೊ ಬನ್ರಿ, ನಂದು ಸ್ಟ್ಯಾಂಡ್ ಒಂದು ಹೋಗ್ಯದ, ಏಟ್ ಕಳ್ಕೊಳ್ಳಲತ್ತು ಜೀವ ಅಂದ್ರೆ ಒಟ್ಟು ತಂದಿಂದ ಎರಡು ದಿನಕ್ಕೆ ರೈಟ್ ಹೇಳೋದದು. ಹ್ಞೂ okay, done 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 done. ನೋಡ್ರಿ, ಇದು ರೊಟ್ಟಿ ಮಾಡ್ಲಕ್ಕಂತ ಇಟ್ಟಿದೆ ನೀರು, ಇದು ಬ್ಯಾಳಿಗಂತ ಇಟ್ಟಿದೆ. ಇವತ್ತು ಬ್ಯಾಳಿನ ಕುಕ್ಕರ್ದಾಗ ಹಾಕ್ತೆ, ಯಾಕಂದ್ರೆ ಕುಕ್ಕರ್ದಾಗ ಹಾಕ್ಲತ್ತಿಲ್ಲ, ಇದ್ರೊಳಗೆ ಇಟ್ಟಿದೆ. ಯಾಕಂದ್ರೆ ಕುಕ್ಕರ್ದಾಗ ಥೋಡೆ ಎಲ್ಲ ಸೋರ್ತದು. ಏ ಹಳ್ಳುಗ ಬೇಕು ಬೇಕಂತಾರ ಮತ್ತು ಅದಕ್ಕೂ ಇಲ್ಲಿ ನಾ ಹಿಟ್ಟು ನಾದ್ಲಕ್ಕು ಏನೇನು ತಗೊಂಡಿದ್ದೆ ಅಂದರು ಥೋಡೆ ಜೋಳದ ಹಿಟ್ಟು, ಥೋಡೆ ಕಡಲೆ ಹಿಟ್ಟು, ಥೋಡೆ ಗೋಧಿ ಹಿಟ್ಟು, ಮೂರು ಮಿಕ್ಸ್ ಮಾಡಿದೆ ದಪಾಟಿ ಮಾಡ್ಲಕ್ಕ.
ದಪಾಟಿ ಅಂದ್ರೆ ಗೊತ್ತಿಲ್ಲ.
ಎಲ್ಲ ಉಂಡಿದ್ದು ಗೊತ್ತಿಲ್ಲ ಅಂತ ಮಾತು.
ಉಂಡೋರ್ ಬಿ ಹೆಸರು ಗೊತ್ತಿರ್ಬೇಕಲ್ಲ.
ಹ್ಮ್ ಮಸಾಲೆ ರೊಟ್ಟಿ ಖಾರ ಹಾಕ್ಲತ್ತಿದೆ ಇಲ್ಲಿ.
ಹ್ಮ್
ಸ್ವಾಹ. ಎಳ್ಳಿದ್ರು ಮಜಾ ಬರ್ತೈತೆ ಅದ್ರಾಗ, ಎಳ್ಳೆ ಇಲ್ಲ.
ಹಾ
ನೀರ್ ಕಮ್ಮಿ ಮಾಡ ಮಗ. ಉಪ್ಪು ಸಾಕು, ಬೊಕ್ಕಳಾಯ್ತು. ಅರ್ಶಿನ ಬೊಕ್ಕಳಾಯ್ತು ಅರ್ಶಿನ. ಮತ್ತು ಒಂದು ಥೋಡೆ ಧನಿಯಾ ಪೌಡರ್ ಹಾಕರಿ, ಟೇಸ್ಟ್. ಗರಂ ಮಸಾಲ ಹಾಕ್ಬೇಕು, ಚಲೋ ಆಯ್ತು. ಎಕ್ದಮ್ ಘರ್ಕೂಲ್ ಗರಂ ಮಸಾಲ ಹಾಕ್ಲತ್ತಿದೆ ನಾ. ಉಂಡೋರಲ್ಲೇ ಫ್ಲಾಟ್ ಆಗ್ಬೇಕಂತ ಘರ್ಕೂಲ್ ಮಸಾಲ ಅದು ಇದೆಯಲ್ಲ ಟೇಸ್ಟ್. ನೋಡಿ ಜೀರಿಗೆ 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 ಹಾಕಲ್ದು ಅಂದ್ರೆ ಭೀ ನಾ ಹಾಕ್ಲತ್ತಿದೆ.
ಅಲ್ಲೂ ಮಗ ನಾ ಏನ್ ಮಾಡಿ?
ಎಲ್ಲ ಕಲ್ಸ್ಲತ್ತಿದೆ ಇಲ್ಲಿ. ಚಲೋ ಮಸ್ತ್ ಚಲೋ ಆಯ್ತಾವು ದಪಾಟಿ. ನಾ ಮಾಡಿ ತೋರಿಸ್ತೀನಿ ನಿಮಗೆ. ಯಪ್ಪ ಖಾರಕ್ಕೆ ಚೇನ್ ಹೊಂಟಾವ್. ನಾವೊಂದು ಸ್ಟ್ಯಾಂಡ್ ತಂದಂದ್ರೆ ಪ್ರಾಪರ್ ನಾ ಹೆಂಗೆ ಹೆಂಗೆ ಅಡುಗೆ ಮಾಡ್ತೆ ಎಲ್ಲ ತೋರಿಸ್ತೆ. ಖರೆ ನಮ್ಮಲ್ಲಿ ಸ್ಟ್ಯಾಂಡ್ ಇಲ್ಲ. ಹೋಗ್ಯದದು ತಂದಿನ ಮೂರೇ ದಿನಕ್ಕೆ ಮುರಿದಾಕಿರಿ ಯಾರೋ.
ಹ್ಞೂ, ನಾ ಮುರ್ದಾಕಿದ.
ಹಾಂ, ಮತ್ತು ಬಿಟ್ಟಾಕಿರ್ ಕೆಳಗೆ ಯಾರೋ ಅದಕ್ಕೆ. ಮತ್ತು ತಂದಿನ ಮೂರೇ ದಿನಕ್ಕೆ ಸ್ವಾಹ ಮಾಡಕ್ಯಾರ ಸತ್ಯನಾಸ್.
ಹಾ, ನಾ ಒಬ್ಬಕಿನ ಬಿಟ್ಟಕ್ತ.
ಮ ಯಾರ ಇಲ್ಲಿ ನಿನಗೆ ಬಿಟ್ಟು.
ನನ್ನ ತಂಗಿ ಬಿ ಅಲ್ಲಿ ಆಕಿರ ದಿನ ನಿಂದ ಹಿಡ್ಕೊಂಡ್ ಕೂಡ್ತಾ.
ಹ್ಞೂ ಹ್ಞೂ
ನಾಳೆ ಹೊಂಟಾಳ ಆಕಿ ಕೇಳನು ಕೇಳತಿ ಕೇಳಕಿ.
ಮತ್ತು ಆಕೇನು ಮ್ಯಾಲೇನು ಬಿದ್ದಾಳೆ ಅಕ್ಕಿ ಬೇಕಂತಕಿನ ಹೇಳ.
ಸೊ ಇಲ್ಲಿ ನೀರು ಕಲಿಸ್ಕೊಂಡು ಸಿಗ್ತೆ ನಿಮ್ಗೆ, ಬೋರ್ ಆಗ್ಬಾರ್ದಲ್ಲ ನಿಮಗೆ, ಅದಕ್ಕೆ ಬಾಯ್. ನೋಡ್ರಿ ಈ ಥರ ನಾದ್ಕೊಂಡಿದೆ ಹಿಟ್ಟು, ಚಲೋ ನಾದ್ಕೊಂಡಿದ್ದಕ್ಕೆ ಪಟ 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 ಬಡಿಬೇಕು.
ಅದಾಯ್ತು ದಪಾಟಿ. ಇದೇ ಅಲ್ಲದ ಏನೋ ಒಂದಿತ್ತಲ್ಲ, ಅದೇ ಅಲ್ಲದ, ಅದ್ರಪ್ಲೆ ನಂಗೆ ಬರಲ್ಲ.
ಅಲ್ಲೇ ಇತ್ತು ನೋಡಿ, ಅವಾಜ್ ಭಾರಿ ಹೊಂಟದಿಲ್ಲ. ನಂಗೆ ಪೆಲ್ಲ ರೊಟ್ಟಿನೇ ಮಾಡ್ಲಾಕ ಬರ್ತಿದ್ದಿದ್ದಿಲ್ಲ, ನಮ್ಮ ಅತ್ತೆ ಕಲ್ಸ್ಯಾರ ನಂಗೆ ರೊಟ್ಟಿ. ನಾ ಹಿಂಗೆ ವಿಡಿಯೋ ಮಾಡ್ತೆ ಯಾರ ಬರ್ ಯಾರ್ದಾರ ಫೋನ್ ಬರ್ತದೆ, ಹಿಂಗೆ ವಿಡಿಯೋ ಮಾಡ್ತೆ ಯಾವಾಗಾರ ಫೋನ್ ಬರ್ತದೆ ಯಾರ್ದಾರ, ಯಾವಾಗ ಭೀ ಹಿಂಗೆ ಈಗ ಈಗ ಅಂತಿಲ್ಲ, ಯಾವಾಗ ಭೀ ಇಟ್ಟೆ ಇರ್ತದೆ ನಂದು. ಅದಕ್ಕೆ ಇಲ್ಲಿ ನೋಡ್ರಿ ಎಷ್ಟು ಚಲೋ ಕಾಣತ್ತಾವಿಲ್ಲ, ಆಲ್ರೆಡಿ ಮಾಡಿದ ಇಲ್ಲಿ ನೋಡ್ರಿ ಚಪಾತಿ. ಇದಕ್ಕೆ ಎಳ್ಳಿದ್ರು ಇನ್ನೂ ಚಲೋ ಅನ್ನಿಸ್ತಿತ್ತು, ಎಳ್ಳಿಲ್ಲ. ಬೀದರ್ ಮಂದಿಗೆ ರೊಟ್ಟಿ ಮಾಡಕ್ ಬಂದಿಲ್ಲ ಅಂದ್ರೆ ವೇಸ್ಟ್ ಅಲ್ಲ. ಏನು ಕಲಿಯಲ್ಲಂದ್ರೆ ಭೀ ರೊಟ್ಟಿ ಮೆಣಸಿನ್ಕಾಯಿ ಖಾರ ಕಲಿಬೇಕಂತ. ಸೊ ಕಲೀರಿ, ಯಾರು ಇನ್ನ ಕಲ್ತಿಲ್ಲ ಅವ್ರು ಕರಿ ಕಲೀರಿ. ಬೀದರ್ ಮಂದಿ ರೊಟ್ಟಿ ಒಂದಿದ್ರೆ ಸಾಕು, ಯಾ ಇಡ್ಲಿ ಹತ್ತಲ್ಲಿ ಯಾ ದೋಸೆ ಹತ್ತಲ್ಲಿ ಏನು ಹತ್ತಲ್ದು. ನಮ್ಮ ಮನೆಗಾರ ನಮ್ಮ ಪಪ್ಪ ನಾವು ಇಡ್ಲಿ ದೋಸೆ ಮಾಡಿದ ದಿನ ಮಗ ರೊಟ್ಟಿ ಬುಕ್ಣಿ ಖಾರ ಇದ್ರ ಭೀ ಕೊಡು ಸಾಕು, ಅಡ್ಗೆ ಇಡ್ಲಿ ದೋಸೆ ಬ್ಯಾಡ ಅಂತಾರವ್ರು. ಒಂದು ತೊಡೆ ಅನ್ನ ಇದ್ರ ಭೀ ಕೊಡು ಅಂತಾರವ್ರು.
ಸೊ ಹಾಗಾಗಿ ಹಂಗಿರ್ತದೆ ನಮ್ಮ ಬೀದರ್ ಮಂದಿ. ಏನು ಉಂಟ್ರು ಭೀ ಮತ್ತೆ ರೊಟ್ಟಿನೇ ಅಂತವ, ರೊಟ್ಟಿನೇ ಕೇಳ್ತಾವ ಬರೀ. ನೋಡ್ರಿ, ಹಿಂಗೆ ಮಾಡಬೇಕು ಫಸ್ಟು. ಆಮೇಲೆ ನೀರು ಹಚ್ಚಬೇಕು ಥೋಡೆ. ಬೆಂಗ್ಳೂರ್ದವ್ರು ಯಾರು ನೋಡ್ಲತ್ತೀರ ಅವರು ಬೀದರ್ದವ್ರಿಗೆ ಗೊತ್ತಿರ್ತದೋ. ಬೀದರ್ದವ್ರು ಮತ್ತೆ ಇದಕ್ಕಿಂತ ಪರ್ಫೆಕ್ಟ್ ಮಾಡ್ತಾರೆ. ನಾ ಏನಿಲ್ಲ ಇದು ಅವ್ರ ಎದುರು, ಇನ್ನೂ ಮಸ್ತ್ ಮಾಡ್ತಾರೆ ಅವ್ರು. ಥೋಡೆ ಡ್ರೈ ಡ್ರೈ ಆಗೋದು ತೆಗ್ದ್ರೆ ಆಯ್ತು. ಹಾಂ, ಏನು ಕಾಣಲ್ಲ ಹೊಂಟದ ಇಲ್ಲಿಂದ ನೋಡಿ. ಕರೆಕ್ಟ್ ಯಾರು ಹಾಕ್ಯಾರ?
ನಮ್ಮ ಕ್ಲಾಸ್ ಟೀಚರ್.
ಲೇಟ್ ಆಯ್ತದೇನೋ ಅನ್ಕೊಂಡೆ ನಾ, ಮತ್ತೆ ಜಲ್ದಿನೇ ಆಯಿತು. ಸುಮ್ಮನೆ ಅದ್ರಾಗೆ ಇರಬೇಕಲ್ಲ ಅನ್ಸ್ಲತ್ತಿತ್ತು, ಜಲ್ದಿನೇ ಆಯ್ತು ಅಂದ್ರು ಭೀ. ದಪಟ್ಟಿಗೆ ಮಾತ್ರ ಥೋಡೆ ಎಣ್ಣೆ ಹಚ್ತಾರೆ ಹಿಂಗೆ, ಚಲೋ ಇರ್ತಾವಂತಂದು ಹಚ್ತಾರ. ನಾವೇ ಹಚ್ಲತ್ತಿದೆ, ಹಾಗೆ ಭೀ ಮಾಡ್ಬೋದು. ಚಿನ್ನ, ಅಂಕಲ್ ಮೇಲೆ ಒಂದು ಮೊಸರಿನ ಪ್ಯಾಕೆಟ್ ತೊಗೊಂಡ್ ಬಾ, ಹಾಫ್ ಲೀಟ್ರ್ ತೊಗೊಂಡ್ ಬಾ. ಆಮೇಲೆ ಖಾಲಿ ಆಯ್ತು ಅವ್ರ ಬಲ್ಲಿ ಇರಲು. ಆ ಹೋಗಿ ನಿಮ್ಮ ಮತ್ತೆ ಓದ್ಕೊಲಕ್ ಕುಂತಿ ಅಂದ್ರೆ ಎಳಲ್. ಈ ದಪಾಟಿ ಸಂಗಟ ಮೊಸರು ಭಾಳ ಚಲೋ ಅನ್ಸ್ತಿತ್ತು. ಬಾಯ್, ಸಿಗ್ತೆ ಆಮೇಲೆಲ್ಲ ಒಂದೇ ಸಲ ಮಾಡಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಬಿ. ನಿನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ, ಬಟ್ ಇವತ್ತು ಎಂಡ್ ಮಾಡ್ಲತ್ತೀನಿ. ಯಾಕಂದ್ರೆ ರೋಡಿನ ಮೇಲೆ ಎಲ್ಲ ನಂದು ಆವಾಜೇ ಬರಲ್ಲ ಉಂಟದ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರು ಮಾತಾಡ್ಲಕ್ಕೆ ಭೀ ಅಂಜಿಕೆ ಐತವ. ಅದಕ್ಕೆ ಇವತ್ತು ಹುಣ್ಣಿ ಅದ, ಎಲ್ಲರಿಗೆ ಕಾರ್ ಹುಣ್ಣಿದು ಹ್ಯಾಪಿ ಕಾರ್ ಹುಣ್ಣಿ ಎಲ್ಲರಿಗೆ ಭೀ. ದೊಡ್ಡ ನಮ್ಗೆ ನಮ್ಮೂರ ಕಡೆಲ್ಲ ದೊಡ್ಡ ಹಬ್ಬ ಮಾಡ್ತಾರೆ. ನಮ್ಮ ಮಮ್ಮಿ ಹೋಳಿಗೆ ಎಲ್ಲ ಮಾಡ್ಲತ್ತಾರಂತ. ಇಲ್ಲಿ ಯಾರು ಭೀ ಹುಣ್ಣಿ ಭೀ ಮಾಡಲ್ಲರು. ಹುಣ್ಣಿ ಆಗಲಿ ಅಮಾವಾಸ್ಯೆ ಅಮಾವಾಸ್ಯೆ ಮಾಡ್ತಾರೆ, ಬಟ್ ಹುಣ್ಣಿ ಯಾರು ಭೀ ಮಾಡಲ್ಲರು ಇಲ್ಲಿ. ಸೊ ಇವತ್ತು ನಮ್ಮೂರ ಕಡೆ ಎಲ್ಲ ದೊಡ್ಡ ಹಬ್ಬ ಆಗಿದ್ರಲ್ಲಿ ನಾ ಭೀ ಎಲ್ಲ ಶುಕ್ರವಾರ ಆ್ಯಸ್ ಯೂಶ್ವಲ್ ನಾ ಶುಕ್ರವಾರ ಮಾಡ್ತೇನೆ, ಹಾಗೆ ಮಾಡಿದೆ, ಪೂಜೆ ಎಲ್ಲ ಮಾಡಿದೆ. ಇಲ್ಲೇನು ಕೆಲ್ಸಕ್ಕೆ ಹೋಗೋರು ಏನು ಹೋಳ್ಗೆ ಮಾಡ್ಲಕ್ಕೆ ಬರಲ್ದು, ಏನು ಬರಲ್ದು, ಹೋಳ್ಗೆ ಮಾಡ್ಲಕ್ಕೆ ಆಗಲ್ಲ ಭೀ, ನನಗೆ ಬರಲ್ದು ಭೀ. ಬರ್ತದು ಮನ್ಸು ಇದ್ದಂಗೆ ಇರ್ತದು, ಒಂದೊಂದು ಸಲ ಚಲೋ ಆಯ್ತಾವ, ಒಂದೊಂದು ಸಲ ಚಲೋ ಆಗಲ್ಲ, ಹಂಗಾಯ್ತದು. ಸೊ ಅದಕ್ಕೆ ನಾ ಭೀ ಏನು ಭೀ ಮಾಡಿಲ್ಲ, ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಿ ಮಸ್ತ್ ಆಯ್ತು ಎಲ್ಲ. ಇಲ್ಲಿ ನೋಡ್ರಿ, ಇದು ನಮ್ಮ ಮಾಮನ ಫೋಟೋ ಪೂಜೆ ಮಾಡಿದೆ. ನಮ್ಮ ಮಾವ ಅವರು ನಮ್ಮ ಮನೆಯವ್ರ ಫಾದರ್. ಇಲ್ಲಿ ನೋಡ್ರಿ, ಇಲ್ಲಿ ದೀಪ ಹಚ್ಚಿದೆ. ಇದು ನಮ್ಮ ಮನೆ ದೇವರು. ಲಾಸ್ಟ್ ವೀಡಿಯೋದಾಗ ಭೀ ಹೇಳಿದ್ದೆ ನಾನು. ಸೊ ಇಲ್ಲಿ ಪೂಜೆ ಮಾಡಿದೆ ಅಲ್ಲ, ಮಸ್ತ್ ಕಳಿ ಬರ್ತದೆ ಶುಕ್ರವಾರ ನಂಗರ, ಎಷ್ಟು ಚಲೋ ಅನ್ನಿಸ್ತದೆ ಕೇಳಬೇಡ್ರಿ. ಸರಿ ಆಯ್ತು, ಈ ವಿಡಿಯೋ ನಾ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತೆ ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಬಾಯ್ ಎಲ್ಲರಿಗೆ. Be stay tuned with me. ಇಷ್ಟ ಆದ್ರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಆದಷ್ಟು ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಟೈಮ್ ಇಲ್ದಾದ್ರೂ ಡೌನ್ಲೋಡ್ ಮಾಡಿಟ್ಕೊರಿ, ಆಮೇಲೆ ಟೈಮ್ ಇದ್ದಾಗ ಟೀ ಕುಡ್ಕೋ ಚಹಾ ಕುಡ್ಕೋತ ನನ್ನ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೆ ಬಿ.